ಹಾಯ್ ಎಲ್ಲರಿಗೂ ನಮಸ್ಕಾರ, welcome to channel. ನಾನಿವತ್ತು ಬೆಸ್ಟ್ ಬೇಬಿ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ನಾನು ನನ್ನ ಮಗನಿಗೆ ಯೂಸ್ ಮಾಡಿರೋದ್ರಿಂದ ಇದು ತುಂಬಾ ಚೆನ್ನಾಗಿದೆ ಕೂಡ ಇದು ಪ್ರಾಡಕ್ಟ್. ನಾನಿಲ್ಲಿ ಬೇಬಿ Sebamed ಮಸಾಜ್ ಆಯಿಲ್ ತೋರಿಸ್ತಾ ಇದ್ದೀನಿ. ಇದು ಬೇಬಿಗೆ ಸ್ಮೂತ್ ಮಾಡುತ್ತೆ ಸ್ಕಿನ್ನು ಮತ್ತು ಮಾಯ್ಶ್ಚರೈಸ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎಫ್ ಇದೆ. ಇದ್ರದ್ದು ಪ್ರೈಸ್ ಬಂದು ತರ್ಟಿ ಸೆವೆನ್ ಎಮ್ ಎಲ್ಗೆ ಫೈವ್ ಸಿಕ್ಸ್ಟಿ ರುಪೀಸ್. ನೆಕ್ಸ್ಟು ನಾನಿಲ್ಲಿ ಹಿಮಾಲಯ ಸೋಪ್ ತೋರಿಸ್ತಾ ಇದ್ದೀನಿ. ಇದು buy three get one free, one eighty six rupees. ಇದ್ರದ್ದು ಸ್ಮೆಲ್ ತುಂಬಾ ಚೆನ್ನಾಗಿದೆ ಕೂಡ. ನನ್ನ ಬೇಬಿಗೆ ನಾನು ಫಸ್ಟಿಂದನೇ ಹಿಮಾಲಯ ಸೋಪ್ನೇ ಯೂಸ್ ಮಾಡಿರೋದು. ನೆಕ್ಸ್ಟು ನಾನಿಲ್ಲಿ Sebamed ಪ್ರೊಟೆಕ್ಟಿವ್ ಫೇಶಿಯಲ್ ಕ್ರೀಮ್ ತೋರಿಸ್ತಾ ಇದ್ದೀನಿ. ಇದ್ರದ್ದು ಪ್ರೈಸ್ ಬಂದು one thousand four hundred and ninety rupees. Next ನಾನಿಲ್ಲಿ ಬೇಬಿ ಬಾಡಿ ಲೋಷನ್ ತೋರಿಸ್ತಾ ಇದ್ದೀನಿ. ಅದರದ್ದು ಪ್ರೈಸ್ ಬಂದು thousand three sixty rupees. Next ನಾನಿಲ್ಲಿ ಪೌಡರ್ ತೋರಿಸ್ತಾ ಇದ್ದೀನಿ. ಇದು ಪೌಡರ್ ಪ್ರೈಸ್ ಬಂದು thousand one hundred and ninety rupees. Next ನಾನಿಲ್ಲಿ Sebamed ಬೇಬಿ ಶ್ಯಾಂಪ್ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿದೆ ಕೂಡ. ಹೇರ್ ಕೂಡ ಗ್ರೋತ್ ಆಗುತ್ತೆ ಬೇಬಿದು. ಇದು ಪಿ ಎಚ್ ಲೆವೆಲ್ ಬಂದು ಫೈವ್ ಪಾಯಿಂಟ್ ಫೈವ್ ಇದೆ. ನೆಕ್ಸ್ಟ್ ಇದ್ರದ್ದು ಪ್ರೈಸ್ ಬಂದು one thousand sixty rupees, one point one twelve M ಎಲ್ಗೆ. Himalaya soap ತುಂಬಾ ಚೆನ್ನಾಗಿದೆ. ಒಟ್ಟು ಸೊ ಇದು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಾನು ನನ್ನ ಬೇಬಿಗೆ ಇದು ತುಂಬ ಈ ಪ್ರಾಡಕ್ಟ್ ಫಿಫ್ಟೀನ್ ಇಯರ್ಸಿಂದ ಇದೆ. ಇದು ಗುಡ್ ಪ್ರಾಡಕ್ಟ್ ಕೂಡ, ತುಂಬಾ ಚೆನ್ನಾಗಿದೆ ಇದು Sebamed ಪ್ರಾಡಕ್ಟ್. ನೆಕ್ಸ್ಟು ನಾನಿಲ್ಲಿ Himalaya baby wipes buy one get one free. ಇದ್ರ ಪ್ರೈಸ್ ಬಂದು ಟೂ ಹಂಡ್ರೆಡ್ ರುಪೀಸ್. ನಾನಿಲ್ಲಿ ಆಯಿಲ್ ಮಸಾಜ್ ನೋಡಿ ಇದು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಸ್ಕಿನ್ಗೆ ತುಂಬಾ ಚೆನ್ನಾಗಿದೆ ಕೂಡ. ಇದು ಆಯಿಲು ಮಾಯ್ಶ್ಚರೈಸ್ ಮಾಡುತ್ತೆ, ಸ್ಕಿನ್ ಸ್ಮೂತ್ ಮಾಡುತ್ತೆ ಕೂಡ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ, ಸ್ಮೂತಾಗಿದೆ. ನೆಕ್ಸ್ಟು ನಾನಿಲ್ಲಿ ಬಾಡಿ ಲೋಷನ್ ತೋರಿಸ್ತಾ ಇದ್ದೀನಿ. ಇದು ನೋಡಿ ತಿಕ್ಕಾಗಿದೆ, ತುಂಬಾ ಚೆನ್ನಾಗಿದೆ ಕೂಡ. ಇದು ಬಾಡಿಗೆ ಮಾಯ್ಶ್ಚರೈಸ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ, ಸ್ಕಿನ್ ಗ್ಲೋ ಕೂಡ ಕೊಡುತ್ತೆ. ಇದು ತುಂಬಾ ಚೆನ್ನಾಗಿದೆ Sebamed ಬಾಡಿ ಲೋಷನ್. ನೆಕ್ಸ್ಟ್ ಇಲ್ಲಿ ನಾನು ಬೇಬಿ ಫೇಸ್ ಕ್ರೀಮ್ ತೋರಿಸ್ತಾ ಇದ್ದೀನಿ. ಪ್ರೊಟೆಕ್ಟಿವ್ ಫೇಶಿಯಲ್ ಕ್ರೀಮ್ ಇದು ತುಂಬ ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು ಇದರಲ್ಲಿ ಡ್ರೈ ಇದರಲ್ಲಿ ಎಕ್ಸ್ಟ್ರಾ ಮೈಲ್ಡ್ ಇದೆ. ಇದು ತುಂಬಾ ಚೆನ್ನಾಗಿದೆ. ಬೇಬಿ ಸ್ಕಿನ್ಗೆ ಮಾತ್ರ ತುಂಬಾ ಒಳ್ಳೆಯದು. Thank you. Sebamed product good product ಕೂಡ, ಬೆಸ್ಟ್ ಪ್ರಾಡಕ್ಟ್.